ನಮಸ್ಕಾರ ರೈತ ಬಾಂಧವರೇ, ಇದು ಸುದರ್ಶನ್ ಮಷಿನ್. ನೀವು ಯಾವ ಥರ ಫಿಟ್ ಮಾಡ್ಬೇಕಂಬುದು ಇಲ್ಲಿ ವಿಡಿಯೋದಾಗ ಅದ. ಇದು ಇದ್ರ ಸರಿ ಇದೊಂದು ಸೇಫ್ಟಿ ಗಾರ್ಡ ಮತ್ತು ಇದೊಂದು ಬ್ಲೇಡ್. ನಿಮಗೆ ಇದು ಎಲ್ಲಂಕಿ ಪಾನ, ಎಲ್ಲಂಕಿ ಪಾನ ಅಂದ್ರೆ ಇದು ನಟ್ಟ ನೀವು ಉಚ್ಕೋಬೇಕಾಯ್ತು, ಚೇಂಜ್ ಮಾಡ್ಬೇಕಾಯ್ತು ಅಂದ್ರೆ ಇದಕ್ಕೆ ಯೂಸ್ ಆಗ್ತದೆ ಇದು. ಇದು ಸೇಫ್ಟಿ ಗಾರ್ಡ್ ಫಸ್ಟ್ ಹಾಕೊಂಬೋದು ನೀವು. ಇವೆರಡು ಸ್ಕ್ರೂ ತೆಕ್ಕೊಂಡು ಸೇಫ್ಟಿ ಗಾರ್ಡ್ ಬರ್ತದೆ ಇಲ್ಲಿ. ಇಲ್ಲಿ ಸೇಫ್ಟಿ ಗಾರ್ಡ್ ಹಚ್ಕೊಂಡು ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದು ಸೇಫ್ಟಿ ಗಾರ್ಡ್ ಹಚ್ಕೊಂಬೋದು. ಇದು ಫಸ್ಟೇ ಸೇಫ್ಟಿ ಗಾರ್ಡ್ ಇರೋದ್ರಿಂದ ನಿಮಗೆ ಯಾವುದೇ ಥರ ಬ್ಲೇಡ್ ಅದು ಏನಾರ ಕ್ರ್ಯಾಶ್ ಆದ್ರೂ ನಿಮ್ಮ ಕಾಲಿಗೆ ಕೈಗೆ ಹತ್ತಲ್ಲ, ಸೇಫ್ಟಿ ಇರ್ತದೆ. ಇದರ ನಿಮಗೆ ಮಿನಿಮಮ್ ಇದು ಎಂಟು ಸಾವಿರದ ಐದುನೂರು ಆರ್ ಪಿ ಎಮ್ ಇರೋದ್ರಿಂದ ಆದಷ್ಟು ಅಲ್ಟ್ರಾ ವ್ಯಾಲಿಡ್ ಮೋಟ್ರ್ ಇರ್ತದೆ ಇದು, ಡಿ ಸಿ ಮೋಟ್ರ್. ನೀವು ಆದಷ್ಟು ಯಾವ್ದು ಮೆದು ಇರ್ತದಲ್ಲ ಅಂಥದಕ್ಕೆ ತೊಗರಿಗೆ ಕುಡಿ ಒಂದು ನಾಲ್ಕು ಇಂಚಿನ ಒಳಗೆ ಕಟ್ ಮಾಡಬೇಕು. ಇದು ಒಯ್ತಾರೆ ರೈತರು, ಒಯ್ದ ಕೇಸಿಂದ ಏನು ಮಾಡ್ತಾರೆ, ಗ್ರಾಸ್ ಕಟ್ ಮಾಡೋದು, ಹುಲ್ಲು ಕಟ್ ಮಾಡೋದು, ಹೊಲ್ದಂದು ಯಾವುದೇ ಥರದ ಹಾಡೊಂದು ಕಟ್ ಮಾಡೋದ್ರಿಂದ ಇದು ಮಿಷಿನ್ ಫೇಲ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದೆ. ಹಾಗಾಗಿ ನಾವು ಯಾರಿಗೂ ಗ್ಯಾರಂಟಿ ಇದು ಮಾಡಲ್ರಿ. ಇದು ನೀವು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರೆ ಅಂದ್ರೆ ಎಂಟತ್ತು ವರ್ಷ ಆರಾಮಾಗೆ ಬರ್ತದೆ. ನೀವು ಮಿನಿಮಮ್ ಒಂದು ಮನುಷ್ಯನಿಂದ ಮೂರರಿಂದ ನಾಲ್ಕು ಎಕರೆ ತೊಗರಿ ಕುಡಿ ಚೂಟ್ಬೋದು ಆರಾಮಾಗಿ ಈ ಮಷಿನ್ ಮೇಲೆ. ಇಲ್ಲಿ ವೈಸರ್ ಬರ್ತದೆ ನೋಡ್ತಾ ಇದ್ದೀರಿ. ಈ ಥರ ವೈಸರ್ ಹಾಕ್ಕೊಂಡು ಇದು ಹಚ್ಚಿ ಟೈಟ್ ಮಾಡ್ಕೊಂಡು ಇದು. ಅವ್ರಿಗೆ ಇನ್ನೊಂದು ಸಲ ಇನ್ನೊಂದು ಎಕ್ಸ್ಟ್ರಾ ಈ ಥರ ಏನ್ರಿ ಹೊಡೆ ಮುಂದೆ ವೈಸರ್ ಗೀಸರ್ ಕಳಿತು ಮಾಡ್ತು ನಟ್ಟು ಅಂದ್ರೆ ಇದು ಟೈಟ್ ಮಾಡೋ ಮುಂದೆ ನಿಮಗೆ ಈ ಥರ ಆದ ಬಳಿಕ ಇಷ್ಟ ಆದ ಬಳಿಕ ಟೈಟ್ ಆಗಲ್ರಿ ಇದು. ಇಷ್ಟೇ ಬಿಡಬಾರ್ದು ನೀವು, ಇದು ಬ್ಲೇಡ್ ವೈಬ್ರೇಷನ್ ಆಗ್ತದೆ. ಇದಕ್ಕೊಂದು ಪಾನ ಬರ್ತದೆ. ಈ ಥರ ಪಾನ ಹಚ್ಕೊಂಡು ಇಲ್ಲಿ ಕೆಳಗಡೆ ಹಿಡಿದು ಇಲ್ಲಿ ನೋಡ್ತಾ ಇದ್ದೀರಿ ಈಗ ರೀ, ಈ ಥರ ಫುಲ್ ಟೈಟ್ ಮಾಡ್ಬೇಕಿದು ಬ್ಲೇಡ್. ಈ ಥರ ಬ್ಲೇಡ್ ಆಯ್ತಂದ್ರೆ ಇದು ಸೇಫ್ಟಿ ಬೆಲ್ಟ್. ಇದು ಇದು ನಿಮ್ಗೆ ಹೊಡೆ ಮುಂದೆ ಇದು ಸೇಫ್ಟಿ ಬೆಲ್ಟ್. ಇಷ್ಟೇ ಸಿಂಪಲ್ ಆಗಿ, ಮತ್ತೇನು ಇರೋದಿಲ್ಲ ಇದ್ರಾಗ. ನೀವು ಯಾವಾಗಲೂ ಇದು ಬಟನ್ ಹಾಫ್ ಇಟ್ಟು ಕೇಸಿಂದೆ ನೀವು ಇಲ್ಲಿ ಪ್ಲಗ್ ಹಚ್ಬೇಕಿದು. ಇಲ್ಲಿ ನೋಡ್ತಾ ಇದ್ದೀರಿ ಈ ಥರ ಇದು ಪಾಯಿಂಟ್. ಇದು ಇದು ಹಚ್ಕೊಂಡ್ ಕೇಸಿಂದ ನೀವು ಕಟ್ ಮಾಡ್ಕೊಬೋದು. ಈ ಥರ ಹಾಕೊಂಡು ಇದು ಪ್ಲಗ್ ನೀವು ಇದಕ್ಕಾಯ್ತು ಅಥವಾ ಸ್ಪ್ರೇ ಮಷಿನ್ ಇದು ಇದು ಹಾಕೊಂಡು ಕೇಸಿಂದ್ರೆ ಇದು ಕಟ್ ಮಾಡ್ಬೋದು. ಇದು ಈ ಥರ ಹಿಡ್ಕೊಂಡು ಕಟ್ ಮಾಡ್ಬೋದು. ಇದು ಸೇಫ್ಟಿ ಬೆಲ್ಟ್ ಇರ್ತದೆ ನಿಮಗೆ. ಆರ್ ಪಿ ಎಮ್ ಹೆಚ್ಚಿರೋದ್ರಿಂದ ಅದು ಸೇಫ್ಟಿ ಗಾರ್ಡ್ ನಿಮ್ಮ ಕಡೆ ಹಾಕೊಂಡು ಮತ್ತು ಪ್ಯಾಂಟ್ ಪ್ಯಾಂಟ್ ಧರಿಸ್ಕೊಂಡು ಆದಷ್ಟು ಕಣ್ಣಿಗೊಂದು ಚಸ್ಮಾ ಯೂಸ್ ಮಾಡಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ರೈತ ಬಾಂಧವರೇ, ಇಲ್ಲಿ ನೋಡ್ತಾ ಇದ್ದೀರಿ ನೀವು ನಿಪ್ಪಿಂಗ್ ಮಷಿನ್ ನಲವತ್ತೈದರಿಂದ ಐವತ್ತು ದಿನ ಬೆ ಅರವತ್ತು ದಿನ ಬೆಳೆಯಿದಾಗ ತೊಗರಿ ಕಟ್ ಮಾಡಬೇಕು. ಆದರೆ ಈ ಥರ ಇದು ಸೇಫ್ಟಿ ಇದು ಗಾರ್ಡ್ ಅದ ಇದು. ಇದೊಂಥರ ಬೆಲ್ಟ್ ಬರ್ತದೆ ಇದು ನಿಮಗೆ ಹಿಂಗೆ ಒಂದೇ ಕೈಲಿ ಮೂವ್ಮೆಂಟ್ ಮಾಡಿ ಕಟ್ ಮಾಡ್ಲಿಕ್ಕೂ ಬರ್ತದೆ. ಈ ಬೆಲ್ಟ್ ಹಾಕೋಬೇಕು ಕಂಪಲ್ಸರಿಯಾಗಿ. ಪ್ಯಾಂಟ್ ಅಂದ್ರೆ ಯಾವುದೇ ಕಾರಣಕ್ಕೂ ಬ್ಲೇಡ್ ಗ್ಲೇಡ್ ಕಟ್ ಆದ್ರೂ ಪ್ಯಾಂಟ್ ಇದ್ರೆ ಸೇಫ್ಟಿ ಇರ್ತದೆ ನಿಮಗೆ. ಮತ್ತೊಂದು ಕಣ್ಣಿಗೆ ಒಂದು ಚಸ್ಮಾ, ತಲೆ ಮೇಲೆ ಒಂದು ಹೆಲ್ಮೆಟ್, ಈ ಥರ ಸೇಫ್ಟಿ ಹಾಕೊಂಡು ನೀವು ತೊಗರಿ ಕಟ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ನೋಡ್ರಿ ಈಗ ರೀ, ಒಂದೇ ಕೈಲೇ ಆಪ್ರೇಟ್ ಮಾಡ್ಕೊತ ಹೋಗ್ಬೋದು ನೀವು ಹಿಂಗೆ. ಇದು ನೋಡ್ತಾ ಇದ್ದೀರಿ, ಇದು ಸೇಫ್ಟಿ ಬೆಲ್ಟ್ ಏನು ಮಾಡ್ತದೆ ಅಂದ್ರೆ ಮೂವ್ಮೆಂಟ್ ಆಗ್ತದೆ ಹಿಂಗೆ. ಇದು ಈ ಥರ ವೈಬ್ರೇಟ್ನು ಆಗ್ತದೆ ಇದು. ಇದರಿಂದ ಏನಾಗ್ತದೆ ನಿಮಗೆ ಕೈ ಸೋಲೋದಿಲ್ಲ ಮತ್ತು ಹಗುರ ಆಗ್ತದೆ ಕೆಲಸ.
ಆದಷ್ಟು ನಿಮ್ದಿಂದ ಒಂದು ಮೂರು ಫೀಟ್ ಅಂತರ ಇಟ್ಕೊಂಡು ಕಟ್ ಮಾಡ್ರಿ. ಹಿಂಗೆ ತಂದು ಕಾಲಲ್ಲಿ ತೊಗೊಂಡು ಕಟ್ ಮಾಡಬೇಡ್ರಿ. ಈ ಥರ ನೋಡ್ತಾ ಇದ್ದೀರಲ್ಲ ಇಲ್ಲಿ, ಈ ಥರ ಕಟ್ ಮಾಡ್ಕೊತ ಹೋಗೋದು. ಇದು ಒಂದೇ ಕೈಲಿಂದೇ ಮೂಮೆಂಟ್ ಆಗ್ತದೆ ಇದು. ಈ ಥರ ಕಟ್ ಮಾಡ್ಬೋದು ನೀವು. ಅದೇ ಥರನೇ ನೀವು ಈಗ ನಿಂಬಲ್ಲಿ ಇಂಥದ್ದು ಬ್ಯಾಟ್ರಿ ಅದ, ಈಗ ನಿಂಬಲ್ಲಿ ಈ ಥರ ಸಪ್ರೇಟ್ ಬ್ಯಾಟ್ರಿ ಇದ್ದಿದ್ದಿಲ್ಲ ಅಂದ್ರೂ ಈ ಸ್ಪ್ರೇ ಮಷಿನ್ಕ ಈ ಪಿನ್ನಿಗೆ ಹಚ್ಕೇಸಿಂದ ಕಟ್ ಮಾಡ್ಬೋದು ನೀವು ಡೈರೆಕ್ಟಾಗಿ. ಮತ್ತು ಇನ್ನೊಂದು ಏನಂದ್ರೆ ಅಡ್ವಾಂಟೇಜ್, ನೀವು ಏನೋ ನೀರು ಕುಡಿಲಿಕ್ಕೆ ಈಗ ಊಟಕ್ಕೆ ಅದೇನೋ ಬಿಟ್ರಿ, ಈ ಥರ ಬರೇ ಬಟನ್ ಮೇಲೆ ಬಿಡಬಾರ್ದು. ಈ ಥರ ನೆಲದ ಮೇಲೆ ಇಟ್ಟಾಗ, ಇದು ಈ ಥರ ಮಷಿನ್ ಇಟ್ಟಾಗ ಯಾವಾಗೂ ಈ ಈ ಆ್ಯಂಗಲ್ನಾಗ ಇಡ್ಬೇಕು ನೀವು. ಇದು ಪ್ಲಗ್ ಉಚ್ಚಬೇಕಿದು, ಈ ಪ್ಲಗ್ ಕಾಂಟ್ಯಾಕ್ಟ್ನಾಗ ಇಡಬಾರ್ದು. ಇದು ಒಂದು ವೇಳೆ ಈ ಥರ ಬಿತ್ತು, ಇದು ಸ್ವಿಚ್ ಆನ್ ಆಯ್ತು ಅಂದ್ರೆ ಮೋಟ್ರ್ ಸುಡೋ ಚಾನ್ಸಸ್ ಇರ್ತದೆ.